sorabದ ಶ್ರೀರಂಗ ಮಂದಿರದಲ್ಲಿ ತ್ರೈಮಾಸಿಕ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು.
ಪಂಚಾಯತ್
ಈ ಸಭೆಯಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಭಾಗಿಯಾಗಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಹಾಗೂ ಕ್ಷೇತ್ರದ ಕುಂದುಕೊರತೆಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ಈ ಸಭೆಯಲ್ಲಿ ಅತಿ ಮುಖ್ಯವಾಗಿ ತಮ್ಮ ಶಿಕ್ಷಣ ಕ್ಷೇತ್ರದ ಬಗ್ಗೆ, ಶಿಕ್ಷಣ ಇಲಾಖೆಯ ಸಮಸ್ಯೆಗಳ ಬಗ್ಗೆ ಹಾಗೂ ತಾಲೂಕಿನ ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಮಾಹಿತಿ ತೆಗೆದುಕೊಂಡು ಅಧಿಕಾರಿಗಳಿಗೆ ಪ್ರಶ್ನೆ ಕೇಳುತ್ತಿದ್ದಂತೆ ಅಧಿಕಾರಿಗಳು ಸ್ವಲ್ಪ ಗಲಿಬಿಲಿಯಾದರು. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಕಟ್ಟಡಗಳು ಹಾಗೂ ಫಲಿತಾಂಶದ ಬಗ್ಗೆ ಗಮನ ವಹಿಸಬೇಕು ಎಂದು ಎಚ್ಚರಿಕೆ ನೀಡಿದರು.
ಸರ್ ಹಾಗೂ ನಮ್ಮ ತಾಲೂಕು ನೋಡಲ್ ಅಧಿಕಾರಿ ಶ್ರೀಯುತ ಹನುಮನಾಯಕ್ ಸರ್ ಅವರನ್ನು ಸಹ ನಾನು ಹೃತ್ಪೂರ್ವಕವಾದ ಇಒ ಸರ್ ಅವರು ಸಹ ಸಮಿತಿ ಅಧ್ಯಕ್ಷರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಅಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಸಭೆಯ ಮೂಲಕ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಮಾನ್ಯ ಸಾಹೇಬರು ಸಭೆಯನ್ನು ನಡೆಸಿಕೊಡ್ತಾರೆ.
ರಿಸಲ್ಟ್ ಇಂಪ್ರೂವ್ಮೆಂಟ್ ಬಗ್ಗೆ ಏನು ಮಾಡಿದ್ದೀರಾ?
ಸರ್, ಈ ಸ ಲಾಸ್ಟ್ ಟೈಮು ಎರಡು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಇದ್ರು ಸರ್ ಪರೀಕ್ಷೆ ಬರೆದವರು, ನಾನ್ನೂರ ಎಪ್ಪತ್ನಾಲ್ಕು ಏಯ್ಟಿ ಸಿಕ್ಸ್ ಪರ್ಸೆಂಟ್ ಬಂದಿತ್ತು ಸರ್.
ಎರಡು ಸಾವಿರದ ಹಾಂ
ಮತ್ತು ಎರಡು ಮತ್ತು ಮೂರನೇ ಪರೀಕ್ಷೆಯಲ್ಲೂ ಸಹ ನೂರ ಇಪ್ಪತ್ತೊಂಬತ್ತು ಮಕ್ಕಳು ಮತ್ತೆ ಪಾಸಾಗಿದ್ರು ಸರ್ ಲಾಸ್ಟ್ ಟೈಮು.
ಓಕೆ, ಅದೆಲ್ಲ ಸೇರಿ ಏಯ್ಟಿ ಸಿಕ್ಸಾ?
ಈ ಇಲ್ಲ, ಜಾಸ್ತಿ ಆಗಿದೆ sir.
ಎಷ್ಟು?
First attempt eighty six ಬಂದಿತ್ತು ಸರ್.
ಓಕೆ,
ಅದಾದಮೇಲೆ ನೂರ ಇಪ್ಪತ್ತೊಂಬತ್ತು ಮಕ್ಕಳು ಸೆಕೆಂಡು ಮತ್ತು ತರ್ಡಲ್ಲಿ ಪಾಸಾಗಿದ್ದಾರೆ ಸರ್.
ಎಷ್ಟು ಮಕ್ಕಳು ಎಕ್ಸಾಮ್ ತಗೊಂಡಿದ್ರು ಸೆಕೆಂಡ್ ಎಕ್ಸಾಮು?
ಸೆಕೆಂಡು ಮುನ್ನೂ ಮುನ್ನೂರ ಮೂವತ್ತಾರು ಮಕ್ಕಳು ತೊಗೊಂಡಿದ್ರು, ನೂರ ಇಪ್ಪತ್ತೊಂಬತ್ತು ಪಾಸಾಗಿದ್ದಾರೆ ಸರ್.
ಎಷ್ಟು ಜನರು ಪಾಸ್ ಆಗಿರಲಿಲ್ಲ? ಎಷ್ಟು?
ನೂರ ಇಪ್ಪತ್ತೊಂಬತ್ತು.
ನಾನು ಎಷ್ಟು ಜನರು ಪಾಸ್ ಆಗಿಲ್ಲ?
ಇನ್ನೂರ ಏಳು ಬರ್ತಾರೆ ಸರ್. ಆದರೆ ಅದರಲ್ಲಿ ರಿಸಲ್ಟ್ ಇಂಪ್ರೂವ್ಮೆಂಟಿಗೆ ತೊಗೊಂಡಿರೋರು ಇದ್ದಾರೆ ಸರ್ ಮಕ್ಕಳು.
ಅದಲ್ಲ, ಎಷ್ಟು ಜನರು ಫೇಲ್ ಆಗಿದ್ರು ಫಸ್ಟ್ ಎಕ್ಸಾಮಲ್ಲಿ?
ಫಸ್ಟ್ ಎಕ್ಸಾಮಲ್ಲಿ ಮುನ್ನೂರ ಮೂವತ್ತಾರು ಫೇಲ್ ಆಗಿದ್ರು ಸರ್.
ಮುನ್ನೂರ ಮೂವತ್ತಾರು.
ಮೂವತ್ತಾರು.
ಎಷ್ಟು ಜನರು ಎಕ್ಸಾಮ್ ತಗೊಂಡ್ರು?
ಎರಡು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ತೊಗೊಂಡಿದ್ರು ಸರ್. ಅದರಲ್ಲಿ ಎರಡು ಸಾವಿರದ ನೂರ ಮೂವತ್ತೆಂಟು
You are not getting my question. First ಎಕ್ಸಾಮಲ್ಲಿ ಎಷ್ಟು ಜನರು ಫೇಲ್ ಆದರು?
ಮುನ್ನೂರ ಮೂವತ್ತಾರು ಸರ್.
ಆ ಮುನ್ನೂರ ಮೂವತ್ತಾರಲ್ಲಿ ಎಷ್ಟು ಜನರು ಎಕ್ಸಾಮ್ ತಗೊಂಡ್ರು?
ಹಾಂ,
ಸೆಕೆಂಡ್ ಎಕ್ಸಾಮ್ ತಗೊಂಡಿದ್ದು ಎಷ್ಟು ಜನ?
ಅದು ಮುನ್ನೂರ ಮೂವತ್ತಾರು ತಗೊಂಡಿಲ್ಲ ಸರ್, ಇಂಪ್ರೂವ್ಮೆಂಟ್ಸಿಗೆ ತಗೊಂಡಿದ್ದಾರೆ ಅಷ್ಟೇನೆಯ. ಇಂಪ್ರೂವ್ಮೆಂಟ್ ತಗೊಂಡು ಮುನ್ನೂರ ಮೂವತ್ತಾರರಲ್ಲಿ.
ನೀವು ಅದನ್ನು ತಗೋಬೇಕು. ಯಾಕೆ ಗೊತ್ತಾ? ಹೇಳ್ತೀನಿ ಕೇಳಿ. ಮುನ್ನೂರ ಮೂವತ್ತಾರು ಜನರು ಫೇಲ್ ಆಗಿದ್ದಾರೆ, ಕರೆಕ್ಟಾ?
ಹಾಂ
ಪಾಸ್ ಆಗದೇ ಇರೋರು ಮುನ್ನೂರ ಮೂವತ್ತಾರು ಪರ್ಸನ್ಸ್ ಯಾಕೆ ಎಕ್ಸಾಮ್ ತಗೊಳ್ಳಿಲ್ಲ?
ಹೌದು ಸರ್. ಫಸ್ಟ್
ಯಾಕೆಂದ್ರೆ ಯಾಕೆಂದ್ರೆ ನಿಮ್ಮ C R P B R P ಅವರು ಹೋಗಿ ಮತ್ತೆ ನಿಮ್ಮ ಆಫೀಸರ್ಸ್ ಎಲ್ಲ ಹೋಗಿ ಅದನ್ನ ಟ್ಯಾಪ್ ಮಾಡಿ ಅವ್ರು ಕರ್ಕೊಂಬಂದು ಕೂರಿಸ್ಬೇಕಾಯ್ತು ಎಕ್ಸಾಮಿಗೆ.
ಸರ್ ಪ್ರಯತ್ನ ಮಾಡಿದ್ವಿ ಸರ್, ಮಕ್ಕಳು ಶಾಲೆ.
ಪ್ರಯತ್ನ ಅಲ್ಲ, ಹೇಳ್ತೀನಿ ಕೇಳಿ, ಅವ್ರೇನು ದುಡ್ಡು ಕಟ್ಟಬೇಕಾ?
ಇಲ್ಲ ಇಲ್ಲ ಸರ್, free sir, free sir.
ಫ್ರೀ ಮಾಡಿದೀವಿ ತಾನೆ? ಇಷ್ಟು ವರ್ಷ ದುಡ್ಡಿತ್ತು.
ಹಾಂ
ಹಾಂ, ಮತ್ತೆ ನೀವು ಅದು ಮುನ್ನೂರ ಮೂವತ್ತಾರು ಜನರನ್ನು ಕರ್ಕೊಂಬಂದು ಯಾರು ಫೇಲ್ ಆಗಿದ್ದಾರೆ ಇಲ್ಲ ಪಾಸ್ ಆಗದೆ ಇರೋರು ಕುತ್ಕೊಂಡು ಸ್ಪೆಷಲ್ ಕ್ಲಾಸಸ್ ಕೊಟ್ಟು ಅವರಿಗೆ ಮತ್ತೆ ತಗೊಂಡಿದ್ರೆ ಒಂದು ಎರಡು ಎಕ್ಸಾಮು ಏನಾರು ಎರಡು ಸಬ್ಜೆಕ್ಟಲ್ಲಿ ಆಗಿದ್ರೆ ಪಾಸ್ ಆಗಿರೋರು. ಸೊ ಅಧಿಕಾರಿಗಳು ನೀವು ಅದನ್ನ ಕಾನ್ಸಂಟ್ರೇಟ್ ಮಾಡಿಲ್ಲ.
ಸರಿ.
ನೆಕ್ಸ್ಟು ಈಗೇನು ಬರ್ತದೆ, ನಾನು ಇವಾಗಲೇ ಹೇಳ್ತೇನೆ, ಫಸ್ಟ್ ಎಕ್ಸಾಮಲ್ಲೇ ಪಾಸ್ ಆಗಬೇಕು.
ಹಾಂ ಹ್ಞೂ
ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಒಂದು ಕ್ಯಾಟಗರಿ, ಅದನ್ನು ಅರವತ್ತು ಪರ್ಸೆಂಟ್ ಇರುತ್ತೆ, ಇಲ್ಲ ನಾನು ಎಂಬತ್ತು ಪರ್ಸೆಂಟ್ ತೊಗೊಬೇಕು, ಅದು ಒಂದು ಕ್ಯಾಟಗರಿ.
ಹ್ಞೂ
ಅವ್ರು ಫೀಸ್ ಕಟ್ಟಲೇಬೇಕು.
ಸರಿ. ಹ್ಞೂ
ಯಾರು ಪಾಸ್ ಆಗದೇ ಇರೋರು ಅವರು compulsory they have to sit for exam.
ಹ್ಞೂ Okay sir.
ಮತ್ತೆ ಫೇಲ್ ಆಗ್ತಾರೋ ಪಾಸ್ ಆಗ್ತಾರೋ ಬಿಡಿ, ಅದನ್ನ ಆಮೇಲೆ ನೋಡೋಣ.
ಸರಿ
ಬಟ್ ನೀವು ಕರ್ಕೊಬರ್ಲಿಲ್ಲ ಅಂದರೆ ನೀವೇ ಫೇಲ್ ಆದಂಗೆ.
ಸರಿ
because ಮಕ್ಕಳು ಫೇಲ್ ಆದರೆ ಏನು, ಫಸ್ಟು ನಿಮ್ಮ ಪಾಠ ಸರಿ ಹೇಳ್ಕೊಟ್ಟಿಲ್ಲ ಅಲ್ಲಿಗೆ, ಅಲ್ಲೂ ನಮ್ಮದೇ ಪ್ರಾಬ್ಲಮ್, ಕರ್ಕೊಂಬರೋದಕ್ಕೂ ನಮ್ಮದೇ ಪ್ರಾಬ್ಲಮ್ ಆದರೆ ಹೆಂಗೆ? Second and exam, second and third exam ಯಾಕೆ ಕೊಡ್ತೀವಿ ಅಂದರೆ ಅವರಿಗೆ ಅವಕಾಶಗಳ ಕೊರತೆ ಇತ್ತು, ಅವಕಾಶಗಳನ್ನು ಕೊಡಬೇಕು ಅಂತೇಳಿ ಮಾಡಿರೋದು. ಸೊ ನೀವು ಇವಾಗ ಅದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. And you have to plan. ನಾವು ಮೊನ್ನೆ ಎಲ್ಲ ಮಹಾಸಭಾ ಎಲ್ಲರೂ ಎಲ್ಲ ಸ್ಕೂಲಲ್ಲೂ ಹಾಂ ಎಲ್ಲ ಏನಂದ್ರು ಪೇರೆಂಟ್ಸ್ ಎಲ್ಲ ರೆಸ್ಪಾಂಡ್ ಮಾಡಿದ್ರ?
ಓಕೆ ಸರ್. ಎಲ್ ಎಲ್ಲದೂ ನಡೀತು ಸರ್, ತುಂಬ ಚೆನ್ನಾಗಿ ನಡೀತು. ರೆಸ್ಪಾಂಡ್ ಮಾಡಿದ್ರು ಸರ್, ಅಟೆಂಡು ಮಾಡಿದ್ರು ಸರ್, ಎಲ್ಲ ಕಡೆ ಮಾಡಿದ್ರು
ಎಲ್ಲ ಮಾಡಿದ್ರು. ಎಷ್ಟು ಪರ್ಸೆಂಟ್ ಪೇರೆಂಟ್ಸ್ ಅಟೆಂಡ್ ಮಾಡಿದ್ರು?
ಸರ್. ನಾವು ಒಟ್ಟು ಐವತ್ತು ಜನಕ್ಕೆ ಫಿಕ್ಸ್ ಮಾಡ್ಕೊಂಡಿದ್ವಿ ಸರ್. ಅಷ್ಟು ಎಲ್ಲ ಶಾಲೆಗಳಲ್ಲೂ ಐವತ್ತಕ್ಕಿಂತ ಮ್ಯಾಕ್ಸಿಮಮ್ ಇದ್ರು ಸರ್. ಮಕ್ಕಳ ಸಂಖ್ಯೆ ಕಡಿಮೆ ಇರೋ ಕಡೆ ಮಾತ್ರ ಅಷ್ಟೇ ಪೋಷಕರು, ಇನ್ನೆಲ್ಲ ಕಡೆ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟೇ ಬಂದಿದ್ರು ಸರ್ ಹೈಸ್ಕೂಲ್ಗಳಲ್ಲಿ.
ಸಿ, ಇದನ್ನ ರೆಗ್ಯುಲರ್ ಆಗಿ ಮಾಡ್ತೀನಿ.
ಹ್ಞೂ
ಯಾರು ಮಕ್ಕಳನ್ನ ಶಾಲೆಗೆ ಕಳಿಸ್ತಾರೆ ಅವ್ರ ತಂದೆ ತಾಯಿಯವ್ರು ಬರಬೇಕು. ಯಾಕೆ ನಾವು ಪಾಠ ಹೇಳ್ಕೊಡ್ತೀವಿ, ಹೆಂಗೆ ಹೇಳ್ಕೊಡ್ತೀವಿ ಅಂತ ಅವ್ರಿಗೇನು ಗೊತ್ತಾಗಬೇಕು? ಬಂದು ಚರ್ಚೆ ಮಾಡಿದಾಗ ತಾನೆ.
ಹೌದು.
ಅದನ್ನೆಲ್ಲ ಕಂಪಲ್ಸರಿ ಮಾಡಬೇಕು.
ಹ್ಞೂ
ನಿಮ್ಮ ಹೆಡ್ ಮಾಸ್ಟ್ರು, ನಿಮ್ಮ C R P, B R P, ನಿಮ್ಮ ಆಫೀಸರ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಹೇಳಬೇಕಾಗತ್ತೆ.
ಹ್ಞೂ
ನೆಕ್ಸ್ಟ್ ಟೈಮ್ ಏನಾದ್ರು ಈ ಥರ ಪಿ ಟಿ ಎಮ್ ಇದ್ದಾಗ compulsory they have to attend, parents have to come.
ಹ್ಞೂ.
ಒಂದು ವಾರ ಮುಂಚೆ ಕರೆಕ್ಟ್.